ಆಗಲ್ಲ ಸರ್, ನಾವು ಕೆಲಸ ಇವತ್ತಿಂದ ಶುರು ಮಾಡ್ಕೋಬೇಕು, ಮುಂದೆ ಏನಾಗುತ್ತೆ ನೋಡೋಣ.
ಹೌದು. RTO legal officer sir, ಇವರು ಅಡ್ವೊಕೇಟೆ, ಅದು ಅವರು advocate, BBMP assistant officer, deputy officer. Madam ಅವರು ಇಲ್ಲೇ ಸಾಫ್ಟ್ವೇರ್ ಮಾಸ್ಟರ್ ಮಂಜುನಾಥ್ ರೆಡ್ಡಿ ಅಂತ ನಮ್ಮ ಎಲ್ಲ ನಮ್ಮ ಏರಿಯಾದವ್ರೆ, ಎಲ್ಲ ನಿಮ್ಮ ವೋಟ್ ಬ್ಯಾಂಕ್ ಇರೋರು ಎಲ್ಲರೂ.
ಪ್ಲೀಸ್ ದಯವಿಟ್ಟು ಸಪೋರ್ಟ್ ಮಾಡಿ.
ಹಾಂ ಖಂಡಿತ.
ಬಟ್ ಅದೇ ಎಲ್ಲ ಥರ ಮಾಡ್ತಾ ಇದ್ದೀನಿ ಸರ್, ಡಿಜಿಟಲ್ ಜಾಸ್ತಿ ಮಾಡ್ತಾ ಇದ್ದೀನಿ.
Okay,
To reach out the people every house, paper ಮುಖಾಂತರ ಇರ್ಬೋದು, ಡಿಜಿಟಲ್ ಮುಖಾಂತರ ಇರ್ಬೋದು, ಸುಮ್ಮನೆ SMS ಮುಖಾಂತರ ಇರ್ಬೋದು.
ಹಾಂ, ಅದೇ actually door to door maximum try ಮಾಡಿ.
ಡೋರ್ ಟು ಡೋರ್ ಭಾಳ ಕಷ್ಟ ಆಗ್ತಿದೆ, ಹೋಗಲ್ಲ.
ಯಾಕಂದ್ರೆ MP ಯಾರು ಡೋರ್ ಟು ಡೋರ್ ಹೋಗಲ್ಲ, ಕ್ಯಾಂಡಿಡೇಟ್ಸ್ ಯಾರು ಹೋಗೋದಿಲ್ಲ.
ಹೌದು, last 2 days ರ್ಯಾಲಿಗೆ ಇಟ್ಕೊಂಡಿದ್ದೀನಿ, ಬಟ್ ಇವಾಗ ಏರಿಯಾದಲ್ಲಿ ಎಲ್ಲ ರೌಂಡ್ ರ್ಯಾಲಿ ಓಡಿಸ್ತಾ ಇದ್ದೀನಿ.
ಡೋರ್ ಟು ಡೋರ್ ಟ್ರೈ ಮಾಡಿ. ಹಾಂ, Okay okay.
So ತುಂಬ ಆಟೋಗಳು ಹಾಕೊಂಡು, ಸೊ ಹುಡುಗರ್ನ ಹಾಕೊಂಡು ಎಲ್ಲ ಏರಿಯಾದಲ್ಲೂ ರೌಂಡ್ ಹೊಡಿಸ್ತಾ ಇದ್ದೀನಿ.
ಹಾಂ, ಅದು ಒಂದು ವಾಯ್ಸ್ ರೈಸ್ ಮಾಡ್ಬೋದಾಗಿತ್ತು, ವಿವೇಕ್ ಕೊಡ್ಲಿಲ್ವಲ್ಲ, ವಿವೇಕ್ ಟ್ರೈ ಮಾಡಿದ್ನಲ್ಲ, ಹಾಗಾಗಿ ಅಲ್ಲ ಈ because Vivek ಕೊಡ್ಲಿಲ್ಲ ಅಂತ ಹೇಳ್ಬಿಟ್ಟು ನಾವು ಬಂಡಾಯ ಅಭ್ಯರ್ಥಿಯಾಗಿ ನಾವು ಇದು ಮಾಡ್ತಾ ಇದೀವಿ ಅಂತ ಒಂದು ವಾಯ್ಸ್ ರೈಸ್ ಮಾಡಿ ಏನೋ ಒಂದು ಗಿಮಿಕ್ ಮಾಡ್ಬೋದಾಗಿತ್ತು, ಫೆಟರ್ನಿಟಿ ಒಂದಾಗ್ತಾ ಇತ್ತು ಅಲ್ವಾ, ಹಂಗೆ ಮಾಡ್ಬೋದಾಗಿತ್ತು.
ನಾನು ಕೇಳಿದೆ, I cannot support directly ಅಂತ ಹೇಳಿದ್ರು. ಹೌದು, ಇಲ್ಲ ನೆಕ್ಸ್ಟ್ ಬೇಕಲ್ಲ. ಹೌದು, ಇಲ್ಲ ಮತ್ತೆ ಅವ್ರಿಗೆ ನೆಕ್ಸ್ಟ್ ಟಿಕೆಟ್ ಪ್ರಾಬ್ಲಮ್ ಆಗುತ್ತೆ ಅಂತ.
ಅದೇ ಅದೇ ಪ್ರಾಬ್ಲಮ್ ಏನಿಲ್ಲ, ಎಫರ್ಟ್ಸ್ ಒಂದು ತಿರುಗಾಡ್ಬೇಕು ಸರ್.
ಹೌದು
ಯಾವುದೇ ಪಕ್ಷದಲ್ಲಿ ಟಿಕೆಟ್ ಕೊಡ್ಬೇಕಂತಂದ್ರೆ ವರ್ಕ್ ಮಾಡಬೇಕು, ಸೋಷಿಯಲ್ ನೆಟ್ವರ್ಕ್ಸ್ ಇರಬೇಕು.
ಹೌದು
ಮೊನ್ನೆ ಫೆಟರ್ನಿಟಿಯಿಂದಲೇ ಬಂದ್ಬಿಟ್ಟು ಕೇಳಬಾರ್ದು.
ಹೌದು
ಈಗ ನಮ್ದೆಲ್ಲ ಆಗ್ತುತ್ತೆ, ಓಟ್ ಹಾಕ್ಬೋದು ಅಂತ ಒಂದು ಮೆಸೇಜ್ ಇರುತ್ತೆ, ನಮ್ಮವ್ರು ಬಿಡಪ್ಪ ಅನ್ನೋದು ಒಂದು ಆಟೋಮೆಟಿಕ್ ಆಗಿ ಬರುತ್ತೆ.
ಹೌದು.
ನಮ್ಮವರು, ನಮ್ಮ ಮನೆ, ನಮ್ಮವರು ಅನ್ನೋದು ಹ್ಯೂಮನ್ ಬೀಯಿಂಗ್ ಅದು. ಹಾಗಾಗಿ ನಾವು ಮೊದಲು ಟ್ರೈ ಮಾಡಿದ್ರೆ ಸ್ವಲ್ಪ ಅದು ಇವ್ರು ಹೇಳ್ದಂಗೆ.
ಹಿಂಗ್ ಹೋಗೋಣ ಬನ್ನಿ. Dileep ಅಂತ ಸಾಹೇಬ್ರೆ ನಮಸ್ಕಾರ. ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ. Dileep kumar ಅಂತ ಇದೇ ಗಂಗಾನಗರ. ಯಜಮಾನ್ರೆ ನಮಸ್ಕಾರ. ಏ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ ಸಾಹೇಬ್ರೆ. ಇದೆ ಇದೆ ವಕೀಲರು.
ಓಕೆ.
ಸೊ ಈ ಸಲ ನಮ್ಮ ಕಾನೂನು ವಿಭಾಗದಿಂದ ರಾಜಕೀಯ ವಿಭಾಗಕ್ಕೆ ಬಂದಿದ್ದೀನಿ.
Thank you.
ದಯವಿಟ್ಟು. ಮೈಸೂರು ವಿದ್ಯಾಭ್ಯಾಸ, JSS ಕಾನೂನು ಕಾಲೇಜು, ಆಮೇಲೆ ಬೆಂಗಳೂರಲ್ಲಿ ಪ್ರಾಕ್ಟೀಸ್ ಶುರು ಮಾಡಿದೆ ಲಾಯರ್ ಆಗಿ.
ಲಾಯರ್, ಪ್ರೆಸೆಂಟ್ ಲಾಯರ್.
18 ವರ್ಷ ಆಯ್ತು. ಹ್ಞೂ ಸರ್, ಪ್ರಾಕ್ಟೀಸಿಂಗ್ ಲಾಯರ್.
ಲಾಯರ್ ಮನೆ.
ಯಾವಾಗ ಶುರು ಮಾಡಿದ್ದು?
ಇಲ್ಲೇ ದೇವಿನಗರ, 2005 ಸರ್.
2005ರಲ್ಲಿ.
2005ರಲ್ಲಿ ಸ್ಟಾರ್ಟ್ ಮಾಡಿದ್ವಿ.
ಹೌದು, ಅಂದ್ರೆ ವೃತ್ತಿಲೂ ಸಕ್ಸಸ್ ಆಗಿದ್ದೇನೆ ಸ್ವಲ್ಪ ಮಟ್ಟಿಗೆ.
ನಾವು ನೋಡಿಲ್ವಲ್ಲ,
ಸೀನಿಯರ್ ಅಂದ್ರೆ ಅಷ್ಟೊಂದು ಇದಾಗಿಲ್ಲ ಸರ್.
ಅಲ್ಲ ನಾವು ನೋಡಿಲ್ವಲ್ಲ, ಅದಕ್ಕೆ ನೋಡಿ.
ಇಲ್ಲ.
ಸರ್ ನಮಸ್ಕಾರ.
ನಮ್ದು ಚಿಕ್ಕಬಳ್ಳಾಪುರಕ್ಕೆ ಬರುತ್ತೆ, ನಿಮಗ್ ಬರಲ್ಲ.
ಹಾ ಹಾ, ಅದು ಯಲಹಂಕ ಚಿಕ್ಕಬಳ್ಳಾಪುರ ಬರುತ್ತೆ.
ಇದು ಜುಡಿಷಿಯಲ್ ಚಿಕ್ಕಬಳ್ಳಾಪುರ.
ಹೌದು, ಯೂಶಲಿ ಒಟ್ಟು ಚಿಕ್ಕಬಳ್ಳಾಪುರ ಬರುತ್ತೆ.
ಈ ರೋಡ್ದಿಂದ ಈ ಕಡೆ ಇದೆಲ್ಲ.
ಹೌದೌದು ಹೌದು ಹೌದು ಸರ್. ಇದು ನಮ್ದು ಹೆಂಗ್ ತಗೊಂಡು ಹೋಗಿದಾರೆ ಅಂದ್ರೆ ಆಕಾರನೇ ಇಲ್ಲ, ಏನು ವಿಕಾರನೇ ಇಲ್ಲ ಸರ್. KR Puram ಇಂದ ಹಿಡಿದು ಹೆಬ್ಬಾಳ, ಹೆಬ್ಬಾಳ ಇಂದ ಹಿಡಿದು ಕನಕಪುರ ರೋಡು, ಕಗ್ಗಲಿಪುರ ಆಯ್ತಾ?
ಉತ್ತರ ಹೌದು, ಮತ್ತೆ ಆ ಕಡೆ ಹಿಂಗ್ ಹೋಗಿದೆ. ಕರೆಕ್ಟ್ ಕರೆಕ್ಟ್. ಇದು ಒಂದು ಉತ್ತರ ಅಂದ್ರೆ ಆಕ್ಚುಲಿ ಉತ್ತರ ಅಂದ್ರೆ ನಮ್ಮ ಯಲಹಂಕಕ್ಕೆ
ಮ್ಯಾಪ್ ಹಾಕೊಂಡ್ರೆ
ತಲಘಟ್ಟಪುರ ನಿಮ್ಗೆ ಬರುತ್ತಾ?
ಬರ್ಬೇಕಾಗಿತ್ತು ಉತ್ತರ ಅಂದ್ರೆ.
ಯಾವ್ದು ತಲಘಟ್ಟಪುರ ಬರುತ್ತೆ, ತಲಘಟ್ಟಪುರ ಬರುತ್ತೆ, ಕಗ್ಲಿಪುರವರೆಗೂ ಬರುತ್ತೆ ಸರ್.
ಹೌದು. ಹೌದು.
ಈ ಕಡೆ ರಾಮೋಹಳ್ಳಿ, ಈ ಕಡೆ ಮೈಸೂರು ರೋಡಲ್ಲಿ ಇನ್ನೊಂದಿದೆ, ಅದು ಕೂಡ ಬರುತ್ತೆ
ಹೌದು.
ಯಾಕೆ ಯಾವ್ದು ಪಾರ್ಟಿ ಸಿಗ್ಲಿಲ್ವಾ?
ಎಸ್,
ಸರ್. ಪಾರ್ಟಿಗೆ ನನ್ನ ಹತ್ರ ಬ್ಯಾಗ್ ಇಲ್ಲ ಸರ್.
ಈ ಪಾರ್ಟಿಗೆ ನೀವು ಪಾರ್ಟಿಗೆ ಹೋಗ್ಬೇಕಂತಂದ್ರೆ
<laughs> ಸೊ ಇಲ್ಲ, ಬ್ಯಾಗ್ ಇರ್ಬೇಕು, ಇಲ್ಲ ಅವ್ರ ಫ್ಯಾಮಿಲಿ ಹುಟ್ಟಿರ್ಬೇಕು ನಾವು, ಅದೆರಡೂ ಇಲ್ಲ.
ಇಲ್ಲ,
ನಮ್ಮಪ್ಪ ರೈತ.
ಮೊದಲಿಲ್ರಿ ಫಸ್ಟ್ ಬ್ಯಾಗ್ ಏನಿಲ್ಲ, ಫಸ್ಟ್ ಬ್ಯಾಗ್ ಇರ್ಬೇಕು,
ಹಾ, ಬ್ಯಾಗ್ ಇರ್ಬೇಕು, ಬಕೆಟ್ ಹಿಡಿದಿರ್ಬೇಕು, ಎಲ್ಲಾ ಮಾಡಿರ್ಬೇಕು.
ಇಲ್ಲ, ಚೆನ್ನಾಗಿ ಹುಟ್ಟಿರ್ಬೇಕು ಸರಿಯಾಗಿ.
ದುಡ್ಡು ಬ್ಯಾಗ್ ಇರ್ಬೇಕು, ಖರ್ಚು ಮಾಡೋ ಮನ್ಸಿರ್ಬೇಕು.
ಅದೇ ಅದೇ ಅದೇ
ಆಟೋಮೆಟಿಕ್ ಎಲ್ರು ನಿನ್ನೆಲ್ಲಿಗೆ ಬರ್ತಾರೆ.
ಹೌದೌದು. ಇವಾಗ ನಮ್ ತರ ಯಾರು ಇಲ್ಲ ಸರ್, ಎಲ್ಲ ಸ್ನೇಹಿತರು.
ಎಲ್ರು ಮತ್ತೆ ಎಲ್ಲ ರೆಕಾರ್ಡ್ ಮಾಡ್ಕೊಂತ
ಆಯ್ತು, ಮಾಡಿ ಮಾಡಿ.
ಏನಿಲ್ಲ, ಡೈಲಿ ಒಂದ್ 100 ಜನ ಬಂದ್ರೆ
ಹೋಗ್ಬಿಡ್ತಾರಪ್ಪ. ಏನಪ್ಪಾ
ಇಲ್ಲ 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 ಸರ್.
ನನ್ ಜೊತೆ ಕ್ಯಾಂಪೇನಿಗೆ ಎಲ್ಲಾ ಬರೋದು ನಮ್ಮ ಸ್ನೇಹಿತರೆ ಸರ್. ಆಲ್ಮೋಸ್ಟ್ ಅಲ್ಲೆಲ್ಲ ವಕೀಲರು, ಮತ್ತೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ವಾಲಂಟಿಯರ್ ಆಗಿ ಬರ್ತಾ ಇರೋದು ಸರ್.
ಅಲ್ಲ, ಮಾಡಿ ಮಾಡಿ, ಆಗ್ಲಿ ಆಗ್ಲಿ, ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ.
ಯಾರು
ಅಲ್ಲಪ್ಪ ಇವಾಗ
ನಮ್ಮ ಉದ್ದೇಶ ಅಷ್ಟೇ, ನಾನು ಯಾವತ್ತೂ ಯಾರಿಗೂ ಏನು ಕೊಟ್ಬಿಟ್ಟು ನಾನು ಓಟ್ ಕೇಳಲ್ಲ.
ಬಟ್ ಒಂದು
ಸಹಕಾರ ನಗರ ನಿಮ್ಗೆ
ಏನ್ ವೃತ್ತಿ ಮಾಡ್ತಿದ್ರಿ?
ಕೆಲಸ
ರಿಟೈರ್ಡ್ ಆದ್ರ ಏನ್ ಕೆಲಸ ಮಾಡ್ತಿದ್ರಿ?
ಎಲ್ಲಿ ಕೆಲಸ.
ಹಾ ಹಾ ಹಾ, ಚೆನ್ನಾಗಿದ್ದೀರಾ? ಆಯ್ತು. ಇದು ರೈತರ ಪಕ್ಷ, ರೈತರ ಚಿಹ್ನೆ, ನಾವು ರೈತರ ಮಗ. ದಯವಿಟ್ಟು ಮನೆಯವರೆಲ್ಲ ಹೇಳ್ಬಿಟ್ಟು ಈ ಸಲ ಲೋಕಸಭೆಗೆ ಒಂದು ಊಟ ಹಾಕ್ಸಿ. ಆಯ್ತು.
ಗೊತ್ತು, ಅದೇ ನಿಮ್ದೇ.
ನಂದು ಹೆಬ್ಬಾಳ. ಹೆಬ್ಬಾಳ ಇದು ಎಲ್ಲ ಸೇರ್ತದಲ್ಲ ಸರ್, ಬ್ಯಾಟರಾಯನಪುರ, ಯಶವಂತಪುರ, ಇದೊಂದು ದಿಕ್ಕು, ಅದೊಂದು ದಿಕ್ಕು.
ಹೌದು, ಗೊತ್ತು.
ಕನಕಪುರ ರೋಡ್ ತನಕ ಹೋಗುತ್ತೆ, ಕಗ್ಗಲಿಪುರ ತನಕ.
ಹೌದಾ?
ಹ್ಞೂ ಸರ್, ಉತ್ತರ ದಯವಿಟ್ಟು ಓಟ್ ಹಾಕಿ ಸರ್. ರೈತ
मदद करेंगे, क्यों नहीं करेंगे? अपने एरिया का तो हमारे एरिया का मदद करेंगे ना, दूसरे एरिया में करेंगे, हमारा एरिया करेगा तो हमारे एरिया में करेंगे सर।
ಕಿಸಾನ್ अभी इस बार जेडीएस नहीं है, मैंने टिकट लिया इसलिए।
हाँ, ओके, कोई प्रॉब्लम नहीं है सर।
किसान का नमस्कार, Dileep kumar ಅಂತ. ಸೊ ದಯವಿಟ್ಟು ಸಪೋರ್ಟ್ ಮಾಡ್ತಾರೆ.
ಈ ಸಲ ಬೆಂಗಳೂರು ಉತ್ತರದಿಂದ independent candidate, ದಯವಿಟ್ಟು ಸಪೋರ್ಟ್. ಬೆಂಗಳೂರು ನಾರ್ತಿಂದ ದಯವಿಟ್ಟು ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ ಸರ್.
ದಯವಿಟ್ಟು MP election. ದಯವಿಟ್ಟು ಅಲ್ಲ, ಇದು ಮರದ ಕೆಳಗಡೆ ಇರ್ಲಿ. ನೀವು ಯಾರಿಗೆ ಸೆಂಟ್ರಲ್ ಅಲ್ಲಿ ಓಟ್ ಹಾಕ್ಬೇಕು ಅಂತ ಇರ್ತೀರಿ, ನನಗೆ ಹಾಕಿ, ನಾನು ಅವರಿಗೆ ಹಾಕೋದು. ನೋಡ್ದೆ ಯಾರು ಇಲ್ವಲ್ಲ ಅಂತ ಹೇಳ್ಬಿಟ್ಟು.
ಅಲ್ಲೇ ಮಾತಾಡ್ತಾರೆ ಇವಾಗ.
ಬಿಸಿಲು ಟೈಮು, ಅದಕ್ಕೆ ಯಾರು ಬರ್ತಿಲ್ಲ.
ಯಾರು ಬರಲ್ಲ.
ನಿಮ್ಮ ಮನೇಲಿ ಯಾರ್ದಿದೆ ಅವ್ರಿಗೆ ಕೊಡೋಣ.
ಮುಂದೆ ಇರುತ್ತಲ್ಲ ಇದೆಯಾ?
ಅಲ್ಲ, ದೊಡ್ಡವರಾಗಿದ್ರೆ ಚಿಕ್ಕವ್ರು ಅಂತ ಕೇಳ್ತಿದ್ರು ಅಷ್ಟೇ. MP candidate ಸಾಹೇಬ್ರೆ, ಬೆಂಗಳೂರು ಉತ್ತರ.
ನೀವು ಮಾಡಿದಾಗ ನಾನೇ ಮಾಡೋದು, ನೀವು ಮಾಡಿದಾಗ ನಾವು ಮಾಡೋದು.
ಸಾಹೇಬ್ರೆ ನಮಸ್ಕಾರ. MP candidate Dileep Kumar ಅಂತ ಹೇಳ್ಬಿಟ್ಟು ಬೆಂಗಳೂರು ಉತ್ತರ, ಅದೇ ಬರುತ್ತೆ. ದಯವಿಟ್ಟು.
ಮೂರು ಜನದಿಂದ
ಹೌದು, ದಯವಿಟ್ಟು. ನೀವು ತಮ್ಮ ಯಜಮಾನ್ರು ಕರಿ.
ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಮಾನ್ಯ ಮತದಾರ ಬಂಧುಗಳೇ, ಇದೇ ಏಪ್ರಿಲ್ 26ರಂದು ನಡೆಯಲಿರುವ ಚುನಾವಣೆಯಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾದ
ನಮಸ್ಕಾರ ಸಾಹೇಬ್ರೆ. ಇಂಡಿಪೆಂಡೆಂಟ್ ನಿಂತ್ಕೊಂಡಿದ್ದೀನಿ ಸರ್. ರೈತನ ಚಿಹ್ನೆ, ದಯವಿಟ್ಟು ಕೊಡಿ. ವೆದರ್ ಯಾಕೋ ಬಿಸಿ ಆಗ್ಬಿಟ್ಟಿದ್ದಾರೆ. ಆಯ್ತು, ದಯವಿಟ್ಟು. ಯಾವ್ದು ಕಾಂಗ್ರೆಸ್ ಇಂದ ಟಿಕೆಟ್ ಕೊಡ್ಲಿಲ್ಲ, ಬಿಜೆಪಿ ಇಂದ ಟಿಕೆಟ್ ಕೊಡ್ಲಿಲ್ಲ, ಆದ್ರೆ ಏನ್ ಮಾಡೋದು, ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡು ನಾವು ತೋರಿಸ್ಬೇಕು.
ಆಯ್ತು ಬಿಡಿ, ಈ ನೆಕ್ಸ್ಟ್ ಆದ್ರೂ ಫ್ಯೂಚರ್ ಇರುತ್ತಲ್ಲ.
ಇಲ್ಲ, ಬರ್ತೀನಿ.
ರೈತ ಚಿಹ್ನೆ
ಸರ್. ಹಾಂ ಹಾಂ ನಾವು ಹಾಂ, very good.
ಅಡ್ವೊಕೇಟ್ ಪ್ರಾಕ್ಟೀಸಿಂಗು. ಸೊ ಅಡ್ವೊಕೇಸಿಯಿಂದ ನಾವು politics jump ಆಗಿದ್ದೀವಿ.
All the best sir.
Thank you ಸಾಹೇಬ್ರೆ.
Madam. Madam, ಖಂಡಿತ ಖಂಡಿತ. ಹಾಂ ಹಾಂ, ನಾವು ಕೆನರಾ ಬ್ಯಾಂಕ್
ಇಲ್ಲೇ ಭದ್ರಪಲ್ಯ ಸರ್ ನಾನು. ಎಲ್ಲ ಒಂದೇ. ನಮ್ಮ ಏರಿಯಾದಲ್ಲಿ ಹೆಬ್ಬಾಳಲ್ಲಿ ಜ್ಯೂಸ್ ಲಾಯರ್ಸ್ ಸಿಕ್ಕಾಪಟ್ಟೆ ಇದ್ದಾರೆ.
ಹಾಂ, ಇದ್ದಾರೆ ಇದ್ದಾರೆ ನಮ್ಮ.
ಆದ್ರೆ ಗ್ರೂಪ್ ಇದೆ, ಗ್ರೂಪಲ್ಲಿ ಕಡಿಮೆ ಇದ್ದಾರೆ.
ಹಾಂ, ಇಬ್ರು ಮೂರು ಗ್ರೂಪ್ಸ್ ಇದ್ದಾರೆ ಹುಡುಗರು.
ಹೌದು.
ಏರಿಯಾದಲ್ಲಿ ಮಾಡಿದ್ದಾರೆ. ನಾರ್ತ್ ಅಡ್ವೊಕೇಟ್ಸ್ ಗ್ರೂಪ್ ಅಂತ ಒಂದು ಮಾಡಿದ್ದಾರೆ.
ಹಾ ಹಾ
ಅದರಲ್ಲಿ ಟ್ರೈ ಮಾಡಿ, ಯಾಕಂದರೆ
ನಾನಿಲ್ಲ, ನಾರ್ತ್ ಬೆಂಗಳೂರು ಇಲ್ಲ, ಹೆಬ್ಬಾಳ ಅಂತ ಇದೆ.
ನಾರ್ತ್ ಹೆಬ್ಬಾಳ, ಹೆಬ್ಬಾಳ.
ಅಡ್ವೊಕೇಟ್ಸ್ ಹೆಬ್ಬಾಳ ಅಂತ ಹೇಳ್ಬಿಟ್ಟು ಯಾವ್ದು.
ಇವ್ರನ್ನೊಂದು ಆ್ಯಡ್ ಮಾಡ್ಬಿಡಿ ಸರ್.
ನಮ್ದಿಲ್ಲ, ನಾನು ಅದರಲ್ಲಿ ಅಡ್ಮಿನ್ ಇಲ್ಲ.
ಓಕೆ.
ಹೇಳ್ತೀನಿ. ನಂಬರು ಇದರಲ್ಲಿ ಇದೆಯಲ್ಲ ನಿಮ್ಮ ನಂಬರು, ಇದ್ರಲ್ಲಿ ಬರ್ತದೆ, ಬರ್ಕೊಳ್ಳಿ. ಹೇಳ್ತೀನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.